ಜೀವ ಜಲದ ದಿನವು ಇಂದು ಭಾವಗಂಗೆ ಹರಿದಿದೆ. ಹಕ್ಕಿ ಪ್ರಾಣಿ ಕುಲದ ಹರಣ ದಿನವು ಉಳಿಸಬೇಕಿದೆ. ಜೀವ ಜಲದ ದಿನವು ಇಂದು ಭಾವಗಂಗೆ ಹರಿದಿದೆ. ಹಕ್ಕಿ ಪ್ರಾಣಿ ಕುಲದ ಹರಣ ದಿನವು ಉಳಿಸಬೇಕಿದೆ. ಬಿಸಿಲ ಬೇಗೆಯಿಂದ ತೇವ ಆವಿಯಾಗಿ ಹೋಗಿದೆ. ಹಸಿರು ಚಿಗುರು ಬಾಡಿ ಬಗ್ಗಿ ಬಳಲಿ ಸೋತು ಹೋಗಿದೆ. ಬಿಸಿಲ ಬೇಗೆಯಿಂದ ತೇವ ಆವಿಯಾಗಿ ಹೋಗಿದೆ. ಹಸಿರು ಚಿಗುರು ಬಾಡಿ ಬಗ್ಗಿ ಬಳಲಿ ಸೋತು ಹೋಗಿದೆ. ಮಳೆಯ ನೀರ ನೆಲದ ತಳಕೆ ಉಣಿಸ ಜಲದ ಪೂರಣ. ಇಂಗು ಗುಂಡಿಯನ್ನು ಮಾಡಿದಲ್ಲಿ ಪಚ್ಚೆ ತೋರಣ. ಮಳೆಯ ನೀರ ನೆಲದ ತಳಕೆ ಉಣಿಸೆ ಜಲದ ಪೂರಣ. ಇಂಗು ಗುಂಡಿಯನ್ನು ಮಾಡಿದಲ್ಲಿ ಪಚ್ಚೆ ತೋರಣ. ನೀರು ಉಳಿಸಿ ಜೀವ ಉಳಿಸಿ ಧಾರೆ ಮಳೆಯು ಸುರಿಯಲಿ. ಹಸಿರು ಸಿರಿಯ ಪೈರು ಬೆಳೆದು ಜೀವಜಾಲ ಬೆಳೆಯಲಿ. ನೀರು ಉಳಿಸಿ ಜೀವ ಉಳಿಸಿ ಧಾರೆ ಮಳೆಯು ಸುರಿಯಲಿ. ಹಸಿರು ಸಿರಿಯ ಪೈರು ಬೆಳೆದು ಜೀವಜಾಲ ಬೆಳೆಯಲಿ. ಬಿಂದು ಹನಿಯು ಸೇರಿ ಸಕಲ ಸಿಂಧುವಾಗಿ ಜಲಮಯ. ಬಂಧು ಜನರು ಕೂಡಿದಾಗ ಅಂದು ಪ್ರೀತಿ ತನ್ಮಯ. ಬಿಂದು ಹನಿಯು ಸೇರಿ ಸಕಲ ಸಿಂಧುವಾಗಿ ಜಲಮಯ. ಬಂಧು ಜನರು ಕೂಡಿದಾಗ ಅಂದು ಪ್ರೀತಿ ತನ್ಮಯ. ದೇಹ ಮನೆಯ ಬಹಳ ಪಾಲು ನೀರಿನಿಂದ ಕೂಡಿದೆ. ದಾಹ ತೀರೆ ಜಲವು ಬೇಕು ಮೀಹಕಾಗಿ ತೊರೆಯಿದೆ. ದೇಹ ಮನೆಯ ಬಹಳ ಪಾಲು ನೀರಿನಿಂದ ಕೂಡಿದೆ. ದಾಹ ತೀರೆ ಜಲವು ಬೇಕು ಮೀಹಕಾಗಿ ತೊರೆಯಿದೆ. ಮಿತದಿ ನೀರ ಬಳಸಬೇಕು ಅತಿಯ ಬಳಕೆ ಸಲ್ಲದು. ಗತಿಯ ಪಡೆಯೆ ಕೊನೆಯ ಕಾಲ ತೀರ್ಥ ಚಮಚ ಕುಡಿಯುವುದು. ಮಿತದಿ ನೀರ ಬಳಸಬೇಕು ಅತಿಯ ಬಳಕೆ ಸಲ್ಲದು. ಗತಿಯ ಪಡೆಯೆ ಕೊನೆಯ ಕಾಲ ತೀರ್ಥ ಚಮಚ ಕುಡಿಯುವುದು. ಗತಿಯ ಪಡೆಯೆ ಕೊನೆಯ ಕಾಲ ತೀರ್ಥ ಚಮಚ ಕುಡಿಯುವುದು. ತೀರ್ಥ ಚಮಚ ಕುಡಿಯುವುದು. ತೀರ್ಥ ಚಮಚ ಕುಡಿಯುವುದು.